ಕೆಟ್ಟ ಯೋಚನೆಗಳು ಕಡಿಮೆ ಆಗುತ್ತೆ. ಇದೆಲ್ಲವೂ ಕಡಿಮೆಯಾಗಿ ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ರವಿ ಇರೋದರಿಂದ ನಿಮ್ಗೆ ಎಷ್ಟು ಅವಮಾನಗಳನ್ನು ಮಾಡಿದ್ರು, ಇಲ್ಲ ಸಲ್ಲದ ಅಪಕೀರ್ತಿಗಳನ್ನು ಹರಡಿದ್ರಲ್ಲ, ಅದೆಲ್ಲವೂ ಸಹ ಮರೆಯಾಗಿ ನಿಮಗೆ ಈಗ ಕೀರ್ತಿ ಅಭಿವೃದ್ಧಿ ಆಗುತ್ತೆ. ನಿಮ್ಮನ್ನು ಕಂಡಾಗ ಹೊಗಳಿಕೆ ಮಾತುಗಳನ್ನು ಆಡುವಂಥದ್ದು, ನೀವು ಪ್ರಾಮಾಣಿಕತೆಗೆ ಉತ್ತಮವಾದಂಥ ಸ್ಪಂದನೆ ಸಿಗುವಂಥ ಮಾಡಬೇಕಾಗಿರುವಂಥ ಗುರುವಿನ ದೋಷ, ಗುರುವಿನ ಬಲದೇ ಇಲ್ಲದಲೇ ಇದ್ದಾಗ ರಾಶ್ಯಾಧಿಪತಿನೇ ಗುರು. ನೀವು ಸದಾಕಾಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎನ್ನುವಂಥ ಮಂತ್ರವನ್ನು ಯಾವಾಗಲೂ ಸಹ ಪಠಣವನ್ನು ಮಾಡ್ತಲೇ ಇರಬೇಕು. ನಮಃ ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, October ತಿಂಗಳು ಮಾಸ ಭವಿಷ್ಯ. October ತಿಂಗಳಲ್ಲಿ ಧನುಸ್ ರಾಶಿಗೆ ಏನಾದರೂ ಅನುಕೂಲಕರವಾದಂಥ ದಿನಗಳು ಇದೆಯಾ ಗುರುಗಳೇ ಅಂದಾಗ ನೋಡಿ, ರಾಶಿಗೆ ಅಧಿಪತಿಯಾದಂಥವನು ಗುರುಗ್ರಹ. ಸಪ್ತಮದಲ್ಲಿದ್ದಂತಹ ಶುಭ ದೃಷ್ಟಿಯನ್ನು ಬಿಟ್ಟಂತಹ ಗುರುಗ್ರಹ ಈಗ October ತಿಂಗಳು 18ನೇ ತಾರೀಕಿಂದ ಕ್ರೂರ ದೃಷ್ಟಿಯನ್ನು ಸ್ವಕ್ಷೇತ್ರಾಧಿಪತಿ ರಾಶ್ಯಾಧಿಪತಿ ಅಂತ ತನ್ನ ರಾಶಿಯ ಮೇಲೆ ಬಿಡ್ತಾನೆ. ಅಷ್ಟಮದಲ್ಲಿ ಗುರು ಬಂದಾಗ ಧನುಸ್ ರಾಶಿಯವರಿಗೆ ಗುರುವಿನ ಬಲವನ್ನು ಕಳ್ಕೊಳ್ತೀರಿ. ಜೊತೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಕೇತುಗ್ರಹ ಇರ್ತಾರೆ, 10ನೇ ಮನೆಯಲ್ಲಿ ಶನಿ ಶುಕ್ರಗ್ರಹ ಇರ್ತಾರೆ, ಅದೆಲ್ಲವೂ ಯೋಗ ಫಲ ಇದೆ. ಜೊತೆಯಲ್ಲಿ 4ನೇ ಮನೆಯಲ್ಲಿ ಶನಿ ಚೆನ್ನಾಗಿದ್ದಾನೆ. 11ನೇ ಮನೆಯಲ್ಲಿ ಕುಜ ಮತ್ತು ಬುಧ ಮತ್ತು ರವಿ ಚಂದ್ರ, ಇದು ನಿಮಗೆ ಯೋಗ ಫಲ. ಧನುಸ್ಸು ರಾಶಿಯವರಿಗೆ ಉತ್ತಮವಾದಂಥ ಆರೋಗ್ಯ ನಿಮಗೆ ಸಿಗುತ್ತೆ. ಆರೋಗ್ಯದಲ್ಲಿ ಬಹಳ ಬಳಲಿಕೆ, ಆರೋಗ್ಯದಲ್ಲಿ ಬಹಳ ಚಿಂತನೆ, ಆರೋಗ್ಯದಲ್ಲಿ ತೊಂದರೆ ತಾಪತ್ರೆಗಳನ್ನು ಅನುಭವಿಸ್ತಿದ್ದಂತಹ ಧನುಸ್ಸು ರಾಶಿಯವರು ಕುಜನ ಯೋಗ ಫಲದಿಂದ ನಿಮಗೆ ಆರೋಗ್ಯ ಚೇತರಿಕೆಯನ್ನು ಮಾಡ್ಕೊಳ್ತೀರಿ. ಬಹಳ ಮನಸ್ಸು ಚಂಚಲವಾಗಿ ಬಹಳ ಚಿಂತನೆಯನ್ನು ಮಾಡ್ತಿ, ಬಹಳವಾದಂಥ ಆಲೋಚನೆಗಳನ್ನು ಮಾಡಿ ಇಲ್ಲ ಸಲ್ಲದ ಅಪವಾದಗಳು ಅಪನಿಂದನೆಗಳಿಗೆ ಗುರಿಯಾದಂತಹ ಧನುಸ್ಸು ರಾಶಿಯವರು ಬುಧನ ಯೋಗ ಫಲದಿಂದ ಅದೆಲ್ಲವೂ ವಿಮುಕ್ತರಾಗ್ತೀರಿ, ಅದರಿಂದ ಹೊರಗಡೆ ಪಾರಾಗ್ತೀರಿ. ಚಿಂತನೆ ಕಡಿಮೆ ಆಗುತ್ತೆ, ಆಲೋಚನೆಗಳು ಕಡಿಮೆ ಆಗುತ್ತೆ, ಯೋಚನೆ ಮಾಡುವಂಥ ಕೆಟ್ಟ ಕೆಟ್ಟ ಯೋಚನೆಗಳು ಕಡಿಮೆ ಆಗುತ್ತೆ. ಇದೆಲ್ಲವೂ ಕಡಿಮೆಯಾಗಿ ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ರವಿ ಇರೋದರಿಂದ ನಿಮ್ಗೆ ಎಷ್ಟು ಅವಮಾನಗಳನ್ನು ಮಾಡಿದ್ರು, ಇಲ್ಲ ಸಲ್ಲದ ಅಪಕೀರ್ತಿಗಳನ್ನು ಹರಡಿದ್ರಲ್ಲ, ಅದೆಲ್ಲವೂ ಸಹ ಮರೆಯಾಗಿ ನಿಮಗೆ ಈಗ ಕೀರ್ತಿ ಅಭಿವೃದ್ಧಿ ಆಗುತ್ತೆ. ನಿಮ್ಮನ್ನು ಕಂಡಾಗ ಹೊಗಳಿಕೆ ಮಾತುಗಳನ್ನು ಆಡುವಂಥದ್ದು, ನೀವು ಪ್ರಾಮಾಣಿಕತೆಗೆ ಉತ್ತಮವಾದಂಥ ಸ್ಪಂದನೆ ಸಿಗುವಂಥ ವಾತಾವರಣಗಳು ಧನುಸ್ ರಾಶಿಯವರಿಗೆ ಈಗ October ತಿಂಗಳಲ್ಲಿ ಆರಂಭವಾಗುತ್ತೆ. ಜೊತೆಯಲ್ಲಿ ಶುಕ್ರನ ಯೋಗ ಫಲವೂ ಚೆನ್ನಾಗಿರೋದ್ರಿಂದ ಶುಕ್ರ ಹಣಕಾಸಿನ ವ್ಯವಹಾರಕ್ಕೂ ಪ್ರಗತಿ ಆಗುತ್ತೆ, ವ್ಯವಹಾರದಲ್ಲೆಲ್ಲವೂ ಅನುಕೂಲವಾಗುತ್ತೆ. ಆದರೆ ನೀವು ತಿಳ್ಕೊಳ್ಬೇಕಾಗ್ತದೆ, ಗುರು ಯಾವಾಗ ಶೂನ್ಯರಾಗ್ತಾರೆ, ಗುರುವಿನ ಬಲ ಇಲ್ಲದೆ ಇಲ್ತಾ ಇರ್ತದೋ ಆಗ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಲಿಕ್ಕಾಗೋದಿಲ್ಲ, ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ, ಗುರುಬಲ ಇಲ್ಲದಾಗ ಮದುವೆ ಮಾಡಲಿಕ್ಕಾಗೋದಿಲ್ಲ, ಮುಂಜಿ ಮಾಡಲಿಕ್ಕಾಗೋದಿಲ್ಲ, ಭೂಮಿ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ, ಮನೆ ಕಟ್ಟಲಿಕ್ಕೆ ಹೋಗೋ ಸರಿಯಾದ ಸಮಯ ಇಲ್ಲ. ಇದೆಲ್ಲದಕ್ಕೂ ಸಹ ನೀವು ನವೆಂಬರ್ ತಿಂಗಳು ತನಕ ಕಾಯಬೇಕಾಗ್ತದೆ. ಧನುಸ್ಸು ರಾಶಿಯವರು ನವೆಂಬರ್ ತಿಂಗಳು ತನಕನೂ ಸಹ ಹೊಸ ಹೊಸ ಪ್ರಯತ್ನವನ್ನು ಯಾವುದು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿನೇ ಗುರು, ದೋಷದಲ್ಲಿರುವಂಥವನು ಗುರುನೇ. ಆದ್ದರಿಂದ ಈ ಧನುಸ್ಸು ರಾಶಿಯವರು ಇದುವರೆಗೂ ಚೆನ್ನಾಗಿತ್ತು, ಮುಂದೆಯೂ ಚೆನ್ನಾಗಿರುತ್ತೆ. ಈ ಸಾಧ್ಯದಲ್ಲಿ ಈಗ ಮಾತ್ರ 3-4 ತಿಂಗಳುಗಳ ಕಾಲ ಸ್ವಲ್ಪ ನಿಮಗೆ ಬ್ರೇಕ್ ಸಿಕ್ಕಿದೆ. ಆದ್ದರಿಂದ ಅದರ ಬಗ್ಗೆ ಚಿಂತನೆಯನ್ನು ಮಾಡಿ, ಸ್ವಲ್ಪ ಯಾವುದೋ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಲಿಕ್ಕೆ ಹೋಗಬೇಡಿ, ಹೊಸ ಚಿಂತನೆಯನ್ನು ಮಾಡೋಕ್ಕೆ ಹೋಗಬೇಡಿ, ಯಾವುದಕ್ಕೂ ಕೈ ಹಾಕೋಕ್ಕೆ ಹೋಗಬೇಡಿ ಅಂತ ಮತ್ತೊಮ್ಮೆ ನಾನು ಹೇಳ್ತೇನೆ. ಆದರೆ ಶುಕ್ರ ಯೋಗ ಫಲ, ಹಣಕಾಸು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ವ್ಯವಹಾರದಲ್ಲಿ ಬರ್ತಾ ಇರ್ತದೆ, ಹೋಗ್ತಾ ಇರುತ್ತೆ. ಯಾರಾದರೂ ರಿಯಲ್ ಎಸ್ಟೇಟ್ ಮಾಡುವಂಥವರಿಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರೋರಿಗೆ, ಬ್ಯಾಂಕ್ನಲ್ಲಿ ಕೆಲಸ ಮಾಡುವಂಥವರಿಗೆ, ಇಂಥವರೆಲ್ಲರಿಗೂ ಸಹ ಉತ್ತಮವಾದಂಥ ಲಾಭ ಗಳಿಕೆ, ಉತ್ತಮವಾದಂಥ ಯೋಗ ಫಲ ಇದೆಲ್ಲವೂ ಸಿಗುತ್ತೆ. ಮತ್ತು ಯಾರಾದರೂ ಪಿತ್ರಾರ್ಜಿತ ಸೊತ್ತುಗಳು, ಯಾರಾದರೂ ದಾಯಾದಿಗಳು ಭಾಗ ಆಗ್ತೀರಿ, ನಾವು ದಾಯಾದಿಗಳು ಭೂಮಿಯನ್ನು ನಾವು ಭಾಗ ಮಾಡ್ಕೊಳ್ತೀವಿ, ಇದೆಲ್ಲವೂ ಮಾಡೋಕ್ಕೋದಾಗ ಇದಕ್ಕಿಂತ ಉತ್ತಮವಾದಂಥ ಸ್ಪಂದನೆ ಸಿಗುತ್ತೆ. ಯಾವುದೋ ಗಲಾಟೆ ಗೊಂದಲಗಳಾಗದೆ ಉತ್ತಮವಾದಂಥ ಮನಸ್ಥಿತಿಯಿಂದ ನೀವೆಲ್ಲವೂ ಸಹ ಅದನ್ನು ಬಗೆಹರಿಸ್ಕೊಳ್ಳುವಂಥ ವಾತಾವರಣ ಈ ಧನುಸ್ಸು ರಾಶಿಯವರಿಗೆ ಈಗ ಕೂಡ ಬರುತ್ತೆ. ಧನುಸ್ಸು ರಾಶಿಯವರು ಮಾಡಬೇಕಾಗಿರುವಂಥ ಗುರುವಿನ ದೋಷ, ಗುರುವಿನ ಬಲದೇ ಇಲ್ಲದಲೇ ಇದ್ದಾಗ ರಾಶ್ಯಾಧಿಪತಿನೇ ಗುರು. ನೀವು ಸದಾಕಾಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎನ್ನುವಂಥ ಮಂತ್ರವನ್ನು ಯಾವಾಗಲೂ ಸಹ ಪಠಣವನ್ನು ಮಾಡ್ತಲೇ ಇರಬೇಕು. ರಾಯರ ಪ್ರಾರ್ಥನೆ ಬೆಳೆಯ ಕುಂತಾಗ, ನಿಂತಾಗ, ಎದ್ದಾಗ, ಮಲಗಬೇಕಾದ್ರೆ ಸಾಧ್ಯ ಕಾಲ ನೀವು ಗುರು ರಾಘವೇಂದ್ರಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನು ಸದಾಕಾಲ ಹೇಳ್ತಾ ಇರಿ. ನಿಮಗೆ ರಾಯರ ಅನುಗ್ರಹ ಖಂಡಿತವಾಗಿ ಧನುಸ್ಸು ರಾಶಿಯವರಿಗೆ ಆಗ್ತಾ ಇರುತ್ತೆ ಅಂತ ಹೇಳ್ತಾ ನಿಮಗೆ ಭಗವಂತ ಒಳಿತನ್ನು ಮಾಡಲಿ. ಗುರುಬಲ ಇಲ್ಲ, ಗುರುಬಲ ಬರಲಿಕ್ಕೆ ಕಾಯಬೇಕಾಗ್ತದೆ. ಮಿಕ್ಕಿದ ಗ್ರಹಗಳು ಯೋಗ ಫಲ ಇದೆ, ಹೊಸ ಹೊಸ ಕೆಲಸಗಳನ್ನು ಮಾಡೋಕೆ ಸಿಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.